ಹಲೋ ಎಲ್ರಿಗೂ ನಮಸ್ಕಾರ. ಇದು ನನ್ನ ಸ್ಟೂಡೆಂಟ್ ಬ್ಲೌಸು, ಅಂದರೆ ಅವ್ರ ಕಸ್ಟಮರ್ಸ್ ಕೊಟ್ಟಿರೋದು. ಇದು ಬ್ಲೌಸ್ ಕಟ್ಟಿಂಗ್ ಮಾಡಿಕೊಡಿ ಅಂತ ಅಂದ್ಲು. ಏನು ಕಟ್ ಮಾಡಿಸ್ಕೊಂತಿದ್ಯಾ? ಇದು ಫ್ರಂಟಲ್ಲಿ ತುಂಬ ಗ್ಯಾಪ್ ಐತೆ. ಗ್ಯಾಪನ್ನು ಹೋಗಿಸ್ಬಿಟ್ಟು ನಾವೀಗ ಅವಳು ಹೆಂಗೆ ಸ್ಟಿಚ್ ಮಾಡ್ತಾಳೆ ಅಂತ ಗೊತ್ತಿಲ್ಲ, ಈಗ ನಾನು ಕಟ್ ಅಂತ ಮಾಡ್ಕೊಡ್ತೀನಿ. ಸ್ಟಿಚ್ ಮಾಡಾದ್ಮೇಲೆ ಲಾಸ್ಟಿಗೆ ಆದರೆ ತೋರಿಸ್ತೀವಿ. ಸ್ಟಿಚ್ ಎಲ್ಲ ಮಾಡಾದ್ಮೇಲೆ ಗ್ಯಾಪನ್ನು ಕಡಿಮೆ ಮಾಡಿರ್ತಾಳ ಇಲ್ವಾ ಅಂತ ಗೊತ್ತಾಗುತ್ತೆ. ಈಗ ಇದು ಫುಲ್ಲು ಏನಂದರೆ ಫ್ರಂಟಲ್ಲಿ ಮಿನಿಮಮ್ ಎಷ್ಟು ಗ್ಯಾಪ್ ಐತೆ ಅಂದರೆ ಎರಡು ಇಂಚಷ್ಟು ಗ್ಯಾಪ್ ಐತೆ ನೋಡಿ, ಎರಡು ಇಂಚ್ ಗ್ಯಾಪ್ ಐತೆ. ಇದು ಕೌಂಟ್ ಆಗುತ್ತೆ ಹೇಳ್ಬೇಕು ಅಂದರೆ ಎರಡು ಇಂಚ್ ಗ್ಯಾಪ್ ಇರೋದ್ರಿಂದ ಒಂದು ಮುಕ್ಕಾಲು ಇಂಚು ಒಂದು ಇಂಚು ಗ್ಯಾಪ್ ಬಂದರೆ ಏನು ತೊಂದರೆ ಆಗಲ್ಲ. ಆದರೆ ಎರಡು ಇಂಚೆಲ್ಲ ಗ್ಯಾಪ್ ಇಟ್ಕೊಬೇಡಿ. ಈಗ ಈ ಗ್ಯಾಪನ್ನು ಕಡಿಮೆ ಮಾಡಬೇಕು. ಎರಡು ಇಂಚ್ ಗ್ಯಾಪ್ ಇರೋದ್ರಿಂದ ನಾನು ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಅಳತೆಗಿಂತ ಹಾಫ್ ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಮತ್ತೆ ಹಾಫ್ ಇಂಚು ಇಲ್ಲಿ ಏನು ಇದಕ್ಕೆ ಅಂತ ಎಕ್ಸ್ಟ್ರಾ, ಟೋಟಲ್ ಆಗಿ ಒಂದು ಇಂಚು ಏನು ಎದೆ ಸುತ್ತ ಅಳತೆ ಐತೆ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಈಗ ಚೆಸ್ಟ್ ಎಷ್ಟೈತೆ ಅಂತ ಫಸ್ಟು ನೋಡ್ಕೊಳ್ಳೋಣ. ಇಲ್ಲಿ ನೋಡ್ತಾ ಇರ್ಬೋದು ಒಂಬತ್ತುವರೆ ಐತೆ. ನಾನು ಹತ್ತು ಇಂಚು ತೊಗೊಬೇಕಾಗಿತ್ತು ರೆಡಿ, ಹಂಗಾಗಿ ಹತ್ತುವರೆ ತಗೊತಾ ಇದ್ದೀನಿ. ಹತ್ತು ಇಂಚು ತೊಗೊಬೇಕಾಗಿತ್ತು, ಹತ್ತುವರೆ ಅಂದರೆ ಒಂಬತ್ತುವರೆಗೆ ಒಂದು ಇಂಚ್ ಆ್ಯಡ್ ಮಾಡ್ತಾ ಇದ್ದೀನಿ ಗ್ಯಾಪನ್ನು ಹೋಗ್ಸೋದಕ್ಕೋಸ್ಕರ. ಹತ್ತು ಇಂಚು ಚೆಸ್ಟನ್ನು ತೆಗೆದುಕೊತಾ ಇದ್ದೀವಿ. ಫಸ್ಟು ತೋಳನ್ನು ಕಟ್ ಮಾಡ್ಕೊಂಬಿಡೋಣ. ನಾನು ನಾನು ಫಸ್ಟ್ ಕಟ್ ಮಾಡ್ಕೊಳೋದೇ ತೋಳು, ಹಂಗಾಗಿ ತೋಳು ಕಟಿಂಗ್ ಮಾಡ್ತಾ ಇದ್ದೀನಿ. ತೋಳಿನ ಉದ್ದ ಎಷ್ಟೈತೆ ಕರೆಕ್ಟಾಗಿ ನೋಡ್ಕೊಳ್ಳೋಣ. ಒಂದು ಪಾಯಿಂಟ್ ಕಡಿಮೆ ಹತ್ತು ಇಂಚು. ಹತ್ತು ಇಂಚ್ಗೆ ಇಡ್ಲಾ? ಹತ್ತು ಇಂಚ್ ಒಂದು ಎರಡು ಗೆರೆ, ಎರಡು ಗೆರೆ ಅಲ್ಲ, ಒಂದೇ ಒಂದು ಗೆರೆ ಕಡಿಮೆ ಹತ್ತು ಇಂಚ್ ಐತೆ. ನಾನು ಅದು ಒಂದು ಹತ್ತು ಇಂಚ್ಗೆ ನಾನಿಲ್ಲಿ ತಗೊತಾ ಇದ್ದೀನಿ. ತೋಳಿನ ಉದ್ದ ಹತ್ತು ಇಂಚು. ಹತ್ತು ಇಂಚು ಬಂದಾಗ ನಾವೇನು ಮಾಡಬೇಕಾಗತ್ತೆ, ಮೂರುವರೆ ಇಂಚು. ಮತ್ತು ಯಾ ಸಣ್ಣಗಿರೋರ್ಗಾದರೆ ಮೂರು ಇಂಚು ತೆಗೆದುಕೊಳ್ಳಿ, ದಪ್ಪ ಇದ್ದರು ಅವರು ಅಂತ ಅಂದರೆ ಮೂರುವರೆ ಇಂಚು ಡೌನಿಂಗನ್ನು ತಗೊಬೇಕಾಗುತ್ತೆ. ಹತ್ತು ಇಂಚು ಅವ್ರಿಗೆ ರೆಡಿ ಬೇಕಾಗಿರೋದು. ನಾನಿಲ್ಲಿ ಹನ್ನೊಂದು ಇಂಚ್ಗೆ ನಾನಿಲ್ಲಿ ಮಾರ್ಕನ್ನು ಹಾಕೊತಾ ಇದ್ದೀನಿ. ಒಂದು ಇಂಚು ಮಾರ್ಜಿನ್ಗೋಸ್ಕರ ನಾವು ತೆಗೆದುಕೊಂಡಿದ್ದೀವಿ. ಅದಕ್ಕೂ ಮುಂಚೆ ನಾವಿಲ್ಲಿ ಕರೆಕ್ಟಾಗಿ ಇಲ್ಲ ಅಂದ್ಬಿಟ್ಟು ಏನು ಮಾಡೋಣ, ಇಲ್ಲೊಂದು ಮಾರ್ಕ್ ಹಾಕೋಣ. ಇದು ಕೌಂಟ್ ಮಾಡೋಂಗಿಲ್ಲ. ಇಲ್ಲಿಂದ ಹನ್ನೊಂದು ಇಂಚ್ಗೆ ನಾನು ತೊಗೊತೀನಿ. ಒಂದು ಮಾರ್ಕ್ ಹಾಕ್ಕೊಳ್ಳಿ. ಡೌನಿಂಗ್ ಬಂದು ಮೂರುವರೆಗೆ ಒಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಹತ್ತು ಇಂಚು ಹನ್ನೊಂದು ಇಂಚು ಅದಕ್ಕೆಲ್ಲ ಮೂರುವರೆ ಇಂಚು ನೀವು ಇದನ್ನ ಮಾಡ್ಕೊಬೋದು. ಆರ್ಮೋಲ್ ಎಷ್ಟೈತಿ, ನಾವು ತೋಳ್ ಕಟಿಂಗ್ನಲ್ಲೇ ಆರ್ಮೋಲ್ ರೌಂಡಿಂಗ್ ಎಷ್ಟೈತಿ ಅಂತ ನೋಡಿ ಕಟಿಂಗ್ ಮಾಡ್ಕೊಬೇಕು. ಇದನ್ನ ನೀವೆಲ್ಲ ಹೇಳ್ತಿರ್ತೀರ ಮ್ಯಾಚ್ ಆಗಲ್ಲ ಅಂತ. ಈ ಥರ ಮಾಡಿದಾಗ ಕರೆಕ್ಟಾಗಿ ಮ್ಯಾಚ್ ಆಗುತ್ತೆ. ಹಿಂಗಿಟ್ಕೊಂಡು ಕೆಲವ್ರು ಹಿಂಗೆಲ್ಲ ನೋಡ್ಕೊಂಬರ್ತೀರ, ಅದೆಲ್ಲ ಬೇಡ, ಹಂಗಂದಾಗ ಜಾಸ್ತಿ ಬರುತ್ತದು. ಹಿಂಗೆ ನಾವು ಕಟಿಂಗ್ ಮಾಡ್ಬೇಕಾದ್ರೆ ಹಿಂಗೆ ಸ್ಟ್ರೈಟ್ ತಗೊಂತೀವಲ್ಲ, ನೀವು ಕೂಡ ಹಂಗೆ ತೆಗೆದುಕೊಳ್ಳಿ, ಅವಾಗ ಕರೆಕ್ಟಾಗಿ ಬರುತ್ತೆ, ಜಾಸ್ತಿ ಕಡಿಮೆ ಆಗಲ್ಲ. ಹಿಂಗೆ ಇಟ್ಕೊಂಡು ನೋಡಿ ಒಂದ್ಸಲ ಎಷ್ಟೈತೆ ಅಂದರೆ ಎಂಟು ಕಾಲು ಐತೆ. ಎಂಟು ಕಾಲು ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ಈ ಲೈನು ಮತ್ತು ಈ ಲೈನಲ್ಲಿ, ಈ ಲೈನ್ ಎಡ್ಜಿಂದ ಈ ಲೈನ್ ಎಡ್ಜಿಗೆ ಎಂಟು ಕಾಲು ಎಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ ಒಂದ್ಸಲ. ಕರೆಕ್ಟಾಗಿ ಎಲ್ಲಿ ಎಂಟು ಕಾಲಿಗೆ ಬರುತ್ತೋ ಅಲ್ಲಿಗೊಂದು ಮಾರ್ಕ್ ಹಾಕ್ಕೊಳ್ಳಿ. ಅದು ಬಂದು ನಮ್ಮ ಆರ್ಮೋಲ್ ರೌಂಡಿಂಗ್. ಈಗ ಇದನ್ನು ಒಂದು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ.
ಈ ಥರ ಒಂದು ಶೇಪ್ ಕೊಟ್ಕೊಳ್ಳಿ ಅಷ್ಟೇನೆ. ಇಲ್ಲಿ ತೋಳಿನ ಮುಂಭಾಗ ಎಷ್ಟೈತೆ ಒಂದ್ಸಲ ಚೆಕ್ ಮಾಡಿ. ಹಾಫ್ ಇಂಚ್ ಬಿಟ್ಟು ಹಾಕೊಬೇಕು, ಯಾಕಂದ್ರೆ ಹಾಫ್ ಇಂಚು ಸ್ಟಿಚಿಂಗಿಗೆ ಹೋಗುತ್ತೆ ನಿಮಗೆ. ಮತ್ತು ಇದು ಕರ್ವ್ ಸ್ಕೇಲ್ ಥರ ಕರ್ವ್ ಸ್ಕೇಲಲ್ಲಿ ನೀವು ಮಾರ್ಕನ್ನು ಹಾಕ್ಕೊಳ್ಳಿ. ಅವಾಗ ಕೆಲವೊಂದ್ಸಲ ಲೂಸ್ ಈ ಪಾರ್ಟಲ್ಲಿ ಲೂಸ್ ಬರ್ತಿರ್ತದೆ, ಅದು ಬರಲ್ಲ, ಆ ಥರ ಬರಲ್ಲ. ಪ್ಲಸ್ ಟೂ ಇಂಚಸ್ ಹಾಕೊಬೇಕಾಗಿತ್ತು. ಇಲ್ಲಿ ಬಟ್ಟೆ ಇಲ್ಲ, ಇಲ್ಲಿ ಬಟ್ಟೆನ ನಾವು ಅಟ್ಯಾಚ್ ಮಾಡಬೇಕಾಗುತ್ತೆ. ಒಂದು ಇಂಚಷ್ಟು ಬಟ್ಟೆ ಅಟ್ಯಾಚ್ ಮಾಡಬೇಕು. ನೀಟಾಗಿ ಕಟ್ ಮಾಡ್ಕೊಳ್ಳಿ. ಈಗ ಇದು ತೋಳು ರೆಡಿ ಆಯಿತು. ಈಗ ಮಿಕ್ ಏನು ಬಟ್ಟೆ ಮಿಕ್ಕಿದೆಯೋ ಅದನ್ನ ಹಿಂಗೆ ಓಪನ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಕೊಂಡು ಈಗ ನಮಗೆ ಫ್ರಂಟಿಗೆ ಮತ್ತು ಬ್ಯಾಕಿಗೆ ಆರಾಮಾಗಿ ಸಿಗುತ್ತೆ. ಫಸ್ಟು ತೋಳಿ ಕಟ್ ಮಾಡಿಕೊಂಡ್ರೆ ನಾವು ಈಸಿ ಆಗುತ್ತೆ ಬ್ಯಾಕಿಗೂ ಮತ್ತು ಫ್ರಂಟಿಗೂ ಕಟ್ ಮಾಡೋದಕ್ಕೆ. ಎದೆ ಸುತ್ತಳತೆ ಬಂದು ಒಂಬತ್ತುವರೆ ಇದೆ. ನಾನಿಲ್ಲಿ ಒಂಬತ್ತು ಇಂಚನ್ನು ಮಾತ್ರನೇ ಇಟ್ಕೊತೀನಿ, ಪ್ಲಸ್ ಟೂ ಇಂಚಸ್ಸು ಮಾರ್ಜಿನ್ಗೋಸ್ಕರ. ಜಾಸ್ತಿ ಎಲ್ಲ ಬೇಡ, ಒಂಬತ್ತು ಅಥವಾ ಒಂಬತ್ತು ಕಾಲ್ವರೆಗೂ ಹೋಗ್ಬೋದು, ಯಾಕಂದರೆ ಬ್ಯಾಕಲ್ಲಿ ಕರೆಕ್ಟಾಗಿದೆ, ಫ್ರಂಟಲ್ಲಿ ಮಾತ್ರ ನಾವು ಜಾಸ್ತಿ ಮಾಡ್ಕೊಬೇಕು. ಬ್ಲೌಸ್ ಉದ್ದ ನೋಡ್ಕೊಳ್ಳಿ, ಹದಿನೈದು ಹದಿನೈದು ಇಂಚ್ ಐತೆ ಬ್ಲೌಸ್ ಉದ್ದ. ಆಮೇಲೆ ಬ್ಯಾಕ್ ಡೀಪು ಬೇಕು ಅಂದರೆ ನೀವು ಇಲ್ಲಿಂದನೂ ನೋಡ್ಕೊಬೋದು. ಬ್ಯಾಕ್ ಡೀಪು ಇಲ್ಲಿಂದ ಗೊತ್ತಾಗಲಿಲ್ಲ ನಿಮಗೆ ಅಂದರೆ, ಇದು ತುಂಬ ಇಲ್ಲಿ ಏನು ಮಾಡೋರು ಗೊತ್ತಾ, ಮೇಲೆ ಕೆಳಗೆ ಒಂದೇ ಸಮ ಕಟ್ ಮಾಡೋರು, ಅದಕ್ಕೆ ಇಲ್ಲಿ ಚಿಕ್ಕದಾಗೈತೆ. ನೀವು ಬೇಕು ಅಂದರೆ ಇಲ್ಲಿಂದ ನೋಡಿಕೊಂಡು ಕೂಡ ನಾವು ತೊಗೊಬೋದು. ಇಲ್ಲಿಂದ ಸೆವೆನ್ ಇಂಚಸ್ ಐತೆ, ನಾವಿಲ್ಲಿ ಹಾಫ್ ಇಂಚ್ ಬಿಟ್ಬಿಡೋಣ, ಯಾಕಂದರೆ ಇದು ಸ್ಟಿಚಿಂಗಿಗೆ ಹೋಗುತ್ತೆ ಹಾಫ್ ಇಂಚು. ಇಲ್ಲಿಂದ ಸೆವೆನ್ ಇಂಚಸ್ಸು ಡೀಪಿಂದು ರೆಡಿ ಸೆವೆನ್ ಇಂಚಸ್ ಐತೆ. ಅಲ್ಲಿಂದ ಹಾಫ್ ಇಂಚ್ ಮೇಲ್ಗೆ ಇಟ್ಕೊಂಡ್ರೆ ನಮಗೆ ಕರೆಕ್ಟಾಗಿ ಡೀಪು ಸೆವೆನ್ ಇಂಚಸ್ ಸಿಗುತ್ತೆ. ನೋಡಿ, ಇದು ಕೆಳಗಡೆ ಬೆನ್ನಿಂದು ಕರೆಕ್ಟಾಗಿ ಸೆವೆನ್ ಇಂಚಸ್ ಸಿಗುತ್ತೆ. ಬ್ಲೌಸ್ ಉದ್ದ ಬಂದು ಹದಿನೈದು ಇರೋದ್ರಿಂದ ಹದಿನೈದು ಒಂದು ಇಂಚ್ ಸೇರಿಸಿ ಹದಿನಾರಕ್ಕೆ ನಾನು ಇಲ್ಲಿ ತಗೊತಾ ಇದ್ದೀನಿ. ಒಂದು ಇಂಚ್ ಎಕ್ಸ್ಟ್ರಾ ತೆಗೆದುಕೊಳ್ಳಿ, ಸಾಕಾಗುತ್ತೆ. ಮಾರ್ಜಿನ್ಗೆ ಕೆಳಗಡೆ ಸ್ಟಿಚಿಂಗು ಮೇಲೆ ಸ್ಟಿಚಿಂಗು ಇವ್ರದ್ದು ತುಂಬ ಕಡಿಮೆ ಇದೆ, ನೆಕ್ಕೆಲ್ಲ ತುಂಬ ಕಡಿಮೆ ಕಡಿಮೆ ಇರೋದ್ರಿಂದ ಫ್ರಂಟಲ್ಲಿ ಎರಡೂವರೆ ತಗೊತೀನಿ, ಬ್ಯಾಕಲ್ಲಿ ಎರಡು ಇಂಚನ್ನು ತೆಗೆದುಕೊತೀನಿ. ಇವ್ರದ್ದು ಯಾವುದೇ ಡೋರ್ ಇಲ್ಲ ಹಂಗೆ ಇರೋದ್ರಿಂದ ಎರಡು ಇಂಚ್ ತಗೊತಾ ಇದ್ದೀನಿ. ಮತ್ತೆ ಇಲ್ಲಿ ನಮ್ಗೆ ಗೊತ್ತದೆ ಎಷ್ಟಕ್ಕೆ ಡೀಪ್ ಕರೆಕ್ಟಾಗಿ ಬರಬೇಕು ಅಂತ. ಆಮೇಲೆ ಅಳತೆ ಮಾಡು ಕೂಡ ನೋಡೋಣ. ಇಲ್ಲಿ ಎರಡು ಇಂಚ್ ತಗೊಂಡಾಗ ಇಲ್ಲಿ ಮೂರು ಇಂಚ್ ತೆಗೆದುಕೊಳ್ಳಿ, ಅವಾಗ ಬ್ರಾಡಾಗಿ ನೀಟಾಗಿ ಶೇಪು ರೌಂಡ್ ಶೇಪು you ಥರ ಬರುತ್ತೆ, ಈ ಥರ ಬರುತ್ತೆ. ಇಲ್ಲಾಂದ್ರೆ ಇಲ್ಲಿ ಕಡಿಮೆ ಆಗ್ಬಿಟ್ಟು ಇಲ್ಲಿ ಜಾಸ್ತಿ ಇರ್ತದೆ, ಈ ಥರ ಆಗ್ಬಿಡ್ತೈತೆ. ನೀವು ಇಲ್ಲೂ ಇಲ್ಲೂ ಸೇಮ್ ತಗೊಂಡ್ರೆ ಈಗ ಇದನ್ನು ಒಂದು ರೌಂಡ್ ಮಾಡ್ಕೊಳ್ಳಿ. ಮಾಡ್ಕೊಂಡು ನೀಟಾಗಿ ಒಂದು ಶೇಪನ್ನು ಕೊಟ್ಕೊಂಬಿಡಿ ಕೈಲಿ, ಈ ಥರ ಕೊಟ್ಕೊಳ್ಳಿ. ಈಗ ನಮ್ಮದು ಡೀಪ್ ಎಷ್ಟು ಬೇಕಾಗಿತ್ತು ಅಷ್ಟು ರೆಡಿ ಆಯಿತು. ಎರಡು ಇಂಚು ನೆಕ್ಕೊಂಡು ತೊಗೊಂಡಿದ್ದೀನಿ. ಮೂರುವರೆ ಶೋಲ್ಡರನ್ನು ತಗೊತೀನಿ. ಮೂರುವರೆ ಇಂಚು ಶೋಲ್ಡರನ್ನು ತೆಗೆದುಕೊತಾ ಇದ್ದೀನಿ. ಟೋಟಲ್ ಆಗಿ ಇಲ್ಲಿ ಆರು ಇಂಚ್ಗಿಂತ ಒಂದು ಸ್ವಲ್ಪ ಕಡಿಮೆನೇ ಇದೆ. ಆದರೆ ನಾವು ಇವ್ರಿಗೆ ಆರ್ಮೋಲ್ ರೌಂಡಿಂಗ್ ಬಂದು ಆರು ಕಾಲ್ವರೆಗೂ ತಗೊತೀನಿ ನಾನು. ಮತ್ತು ಈ ಪಾರ್ಟು ಸ್ವಲ್ಪ ಕಡಿಮೆ ಇರೋದ್ರಿಂದ ಒಂದು ಹಾಫ್ ಇಂಚ್ ಹೆಚ್ಚಿಸ್ಕೊಳ್ಳೋಣ. ಇಲ್ಲಿ ಕಡಿಮೆ ತೆಗೆದುಕೊಂಡಿದ್ದೀವಿ, ಹಂಗಾಗಿ ಒಂದು ಹಾಫ್ ಇಂಚು ಕಡ ಇದನ್ನು ಮಾಡ್ತಾ ಇದ್ದೀನಿ, ಹೆಚ್ಚಿಸ್ತಾ ಇದ್ದೀನಿ ಆರ್ಮೋಲು. ಈಗ ಇಲ್ಲಿಂದ ನಾವೇನು ಮಾಡೋಣ, ಒಂದು ಕಾಲ್ಗೆ ನೀಟಾಗಿ ಒಂದು ಶೇಪನ್ನು ಕೊಟ್ಕೊಳ್ಳಿ. ಒಂದು ಕಾಲು ಇಂಚ್ಗೆ ಒಂದು ಶೇಪನ್ನು ಕೊಟ್ಕೊಳ್ಳಿ. ಎದೆ ಸುತ್ತಳತೆ ಬಂದು ಒಂಬತ್ತುವರೆ, ನಾನು ಒಂಬತ್ತು ಕಾಲ್ಗೆ ಹೋಗ್ತಾ ಇದ್ದೀನಿ. ಪ್ಲಸ್ ಟು ಇಂಚಸ್ ಮಾರ್ಜಿನ್ಗೋಸ್ಕರ ಅಷ್ಟೇನೆ. ಇಲ್ಲಿ ಏನು ಡಾಟ್ ಬರುತ್ತೆ, ಈ ಡಾಟನ್ನು ನೀಟಾಗಿ ಹಿಂಗೆ ಮೂರು ಇಂಚು ಅಥವಾ ಮೂರುವರೆ ಇಂಚ್ ಇರಲಿ, ಇದು ಒಂದು ಇಂಚು ಡಾಟ್ ನಡೀರಿ. ಇಲ್ಲಿಂದ ಒಂದು ಕಾಲು ಇಂಚ್ಗೆ ನಾವೇನು ಮಾಡೋಣ, ಶೇಪನ್ನು ತಕ್ಕೊಳ್ಳೋಣ. ಒಂದ್ಸಲ ಚೆಕ್ ಮಾಡ್ತೀನಿ ಅವ್ರದ್ದೇನು ಸೈಡ್ ಡಾಟ್ ಇದೆ ಅದು ಕರೆಕ್ಟಾಗಿ ಬರ್ತಾ ಇದೆಯಾ ಅಂತ. ಬರೋಲ್ಲ ಅಂದರೆ ನೋಡ್ಕೊಬೇಕಾಗತ್ತೆ ನಾವು. ಏನು ಇರುತ್ತೋ ಅದು ಮಾರ್ಕಿಂಗ್ ಮಾಡಿರೋದು ಒಂದು ಇಂಚ್ ಇತ್ತು ಅಂದರೆ ಕರೆಕ್ಟಾಗಿ ಬರುತ್ತೆ ನೋಡು. ಇಲ್ಲ ಹಾಫ್ ಇಂಚ್ ಹೋಗುತ್ತೆ, ಇಲ್ಲ ಹಾಫ್ ಇಂಚ್ ಹೋಗುತ್ತೆ. ಇದು ಬ್ಯಾಕ್ ಪಾರ್ಟ್ ಆಗಿರೋದ್ರಿಂದ ಕೆಳಗಡೆ ಹಾಫ್ ಇಂಚ್ ಹೋಗಿ ಮೇಲ್ಗಡೆ ಹಾಫ್ ಇಂಚ್ ಹೋಗಿ ಒಂದು ಇಂಚಿನಷ್ಟು ವ್ಯತ್ಯಾಸ ಬಂದರೆ ಕರೆಕ್ಟಾಗಿ ಬರುತ್ತೆ ಸೈಡು ಅಂತ ಅರ್ಥ, ಗೊತ್ತಾಯ್ತಾ? ಈಗ ಕರೆಕ್ಟಾಗಿ ಐತಿ ಇದು ಅಳತೆ ಪ್ರಕಾರ. ಹಾಂ, ಈಗ ಇದನ್ನು ಕಟ್ ಮಾಡೋಣ. ನೆಕ್ ಕಟ್ ಮಾಡಿಬಿಡ, ಥ್ರೆಡ್ ಪೈಪಿಂಗ್ ಕೊಡ್ತೀಯಾ? ಓಪನ್ ಮಾಡು ಒಂದ್ಸಲ ನೋಡ್ಕೊ, ಕರೆಕ್ಟಾಗಿತ್ತು ಅಂದರೆ ಓಕೆ, ಇಲ್ಲಾಂದ್ರೆ ಏನಾದರೂ ಅಕಸ್ಮಾತ್ ಒಂದು ಸ್ವಲ್ಪ ನೀಟಾಗಿ ಇದು ಮಾಡಬೇಕು ಅಂದರೆ ಮಾಡ್ಕೊಂಡ್ರೆ ಆಯ್ತು. ಈಗ ಕರೆಕ್ಟಾಗೈತೆ ತಗೋ. ಈಗ ಫ್ರಂಟ್ ಪಾರ್ಟನ್ನು ಮಾಡ್ಕೊಳ್ಳೋಣ. ಫ್ರಂಟಲ್ಲಿ ಗ್ಯಾಪ್ ಇರೋದ್ರಿಂದ ಆ ಗ್ಯಾಪನ್ನು ನಾವು ಕಡಿಮೆ ಮಾಡಬೇಕು. ಹಂಗಾಗಿ ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ, ಅಳತೆಗಿಂತ ಒಂದು ಇಂಚ್ ಎಕ್ಸ್ಟ್ರಾ ತಗೊತಾ ಇದ್ದೀನಿ. ಒಂಬತ್ತುವರೆ ಇರೋದು ನಮ್ದು ಅಳತೆ ಪ್ರಕಾರ. ಈಗ ಹತ್ತುವರೆ ಇಟ್ಕೊತಾ ಇದ್ದೀನಿ. ಹತ್ತುವರೆ ಪ್ಲಸ್ ಟು ಇಂಚಸ್ಸು ಮಾರ್ಜಿನ್ಗೋಸ್ಕರ.
ಬ್ಲೌಸಿನ ಉದ್ದ ಬಂದು ಹದಿನೈದು ಇಂಚು. ನಾವು ಹದಿನಾ ಹದಿನೇಳುವರೆ ತೆಗೆದುಕೊಂಡ್ರೆ ಸಾಕಾಗುತ್ತೆ, plus two and half inch extra. ನೋಡೋಣ, ಒಂದ್ಸಲ ಚೆಕ್ ಮಾಡೋಣ ಎಷ್ಟು ಲೋಯರ್ ಚೆಸ್ಟ್ ಎಷ್ಟೈತೆ ಅಂತ ಒಂದ್ಸಲ ಚೆಕ್ ಮಾಡೋಣ. ಮೂರು ಇಂಚ್ ಬೇಕಾ ಎರಡೂವರೆ ಇಂಚ್ ಬೇಕಾ ಅಂತ ಗೊತ್ತಾಗುತ್ತೆ. ಫಸ್ಟ್ ಟೈಮ್ ಯಾರಾದರೂ ಬ್ಲೌಸ್ ಕೊಟ್ಟಾಗಿರೋ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ಅಂದಾಜು ಮೇಲೆ ಇಕ್ಕೋದು ಬೇಡ. ಇಲ್ಲಿಂದ ಏನು ಶೋಲ್ಡರ್ ಸ್ಟಿಚ್ ಇರುತ್ತೆ ಅಲ್ಲಿಂದ ತೆಗೆದುಕೊಂಬರ್ಬೇಕು. ಹದಿಮೂರು ಇಂಚ್ ಐತೆ ನಮ್ಮದು ಲೋಯರ್ ಚೆಸ್ಟ್ ಬಂದು ಹದಿಮೂರು ಇಂಚು. ಒಂದು ಇಂಚ್ ಸೇರಿಸ್ಕೊತೀನಿ ನಾನಿಲ್ಲಿ, ಹದಿಮೂರು ಐತೆ, ಹದಿನಾಲ್ಕಕ್ಕೆ ನಾನಿಲ್ಲಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮೂರು ಇಂಚು ನಮಗೆ ಬೆಡ್ ಪಟ್ಟಿಗೋಸ್ಕರ ಮೂರು ಇಂಚು. ಈಗ ಕೌಂಟ್ ಮಾಡೋಣ. ನಾವು ಅಂದ್ಕೊಂಡಿದ್ವಲ್ಲ ಹದಿನೇಳುವರೆ ಅಷ್ಟೇ ಐತೆ, ಹದಿನೇಳೇ ಐತೆ, ಹದಿನೇಳು ಪ್ಲಸ್ ಟೂ ಇಂಚಸ್ಸೇ ಎಕ್ಸ್ಟ್ರಾ ತೆಗೆದುಕೊಂಡಿರೋದು ಇವರು, ಇನ್ನೂ ಜಾಸ್ತಿ ತೆಗೆದುಕೊಂಡಿಲ್ಲ. ಈಗ ರೆಡಿ ಆಯಿತು. ಈಗ ಬೆಡ್ ಪಟ್ಟಿ ಬಂದು ಮೂರುವರೆ ಇಂಚಸ್ಗೆ ನಾನಿಲ್ಲೊಂದು ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಸೆಂಟ್ರಲ್ಲಿ ಬಂದು ಒಂದು ಮೂರು ಇಂಚು ಅಥವಾ ಎರಡೂವರೆ ಇಂಚ್ಗೆ ಹಾಕ್ಕೊಳ್ಳಿ. ಇಲ್ಲಿ ಬಂದು ಮೂರು ಇಂಚು ಅಥವಾ ಮೂರುವರೆ ಇಂಚು. ನೀವು ಎಷ್ಟು ಇಲ್ಲಿ ಬೇಕಾ ಬೆಡ್ಪಟ್ಟಿ ಕೆಲವರು ಈ ಕಡೆ ಎಷ್ಟು ತೆಗೆದಿರ್ತೀವೋ ಈ ಕಡೆನೂ ಅಷ್ಟೇ ತೆಗುತ್ತಾರೆ. ಅದು ನಿಮಗೆ ಬಿಟ್ಟಿದ್ದು, ಬೆಡ್ಪಟ್ಟಿ ಯಾವ ಶೇಪ್ ಹಾಕ್ಕೊತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಈ ಥರ ಒಂದು ಶೇಪನ್ನು ಕೊಟ್ಕೊಳ್ಳಿ ಬೆಡ್ಪಟ್ಟಿ. ನೆಕ್ಕಿನ ಅಗಲ ಫ್ರಂಟಲ್ಲಿ ಎರಡೂವರೆ ತಗೊತಾ ಇದ್ದೀನಿ. ಶೋಲ್ಡರ್ ಬ್ಯಾಕಲ್ಲಿ ಏನು ತೆಗೆದುಕೊಂಡ್ವೋ ಸೇಮ್ ಮೂರುವರೆ ಇಂಚು ಇಲ್ಲೂ ಕೂಡ ತಗೊಳ್ಳೋಣ. ಇಲ್ಲಿ ಬಂದು ಆರು ಕಾಲು ಏನು ತೆಗೆದುಕೊಂಡೆ ಸೇಮ್ ಆರು ಕಾಲು ಇಲ್ಲೂ ಕೂಡ ನಾನು ಫ್ರಂಟಲ್ಲಿ ತಗೊತಾ ಇದ್ದೀನಿ, ಯಾವುದೇ ಚೇಂಜಸ್ ಇಲ್ಲ. ನಾರ್ಮಲ್ ಆಗಿ ಮುಕ್ಕಾಲು ಇಂಚ್ಗೆ ಏನು ಶೇಪ್ ಹಾಕ್ತೀವಿ ಆ ಶೇಪನ್ನು ನೀಟಾಗಿ ಹಿಂಗೆ ಹಾಕ್ಕೊಳ್ಳಿ. ನಾರ್ಮಲಾಗಿ ಏನು ರೌಂಡ್ ಶೇಪ್ ಹಾಕ್ತೀವೋ ಅದೇ ಥರ ಹಾಕ್ಕೊಳ್ಳಿ. ನೋಡಿ ಇಲ್ಲಿ ನೆಕ್ ಬಂದು ಎರಡೂವರೆ ತಗೊಂಡಿದ್ದೀನಿ. ಡೀಪ್ ಬಂದು ಒಂದ್ಸಲ ಚೆಕ್ ಮಾಡಿ ಫ್ರಂಟಲ್ಲಿ, ನಾವು ಜಾಸ್ತಿ ಎಲ್ಲ ತೆಗೆದುಕೊಳಕ್ಕಾಗಲ್ಲ, ಇವಾಗ ಸ್ವಲ್ಪ ಏಜ್ ಆಗಿರೋದ್ರಿಂದ ನೋಡ್ಕೊಂಡು ತಗೊಬೇಕು. ನೋಡಿ ಹಿಂಗೆ ಇಟ್ಕೊಂಡು ಸಿಕ್ಸ್ ಆ್ಯಂಡ್ ಹಾಫ್ ಐತೆ, ಆರೂವರೆ ಆರು ಮುಕ್ಕಾಲು ಸೆವೆನ್ ಇಂಚಸ್ವರೆಗೂ ತೊಗೊಂಡವ್ರೆ ಪದ್ದು. ಇದು ಸೆವೆನ್ ಇಂಚಸ್ಸೇ ಇಡ್ತಾ ಇದ್ದೀನಿ, ಏಳು ಇಂಚ್ವರೆಗೂ ತೆಗೆದುಕೊಂಡಿದ್ದಾರೆ ಅವರು, ನಾನು ಏಳು ಇಂಚೇ ತಗೊತೀನಿ. ಇಲ್ಲಿ ಯಾವುದೇ ಹೆಚ್ಚಿಸೋಕ್ಕೆಲ್ಲ ಹೋಗಬೇಡಿ, ಹಂಗೆ ನಾವೊಂದು ಶೇಪನ್ನು ಕೊಟ್ಕೊಳ್ಳೋಣ.
ಇವೆರಡರ ಮಧ್ಯೆ ಏನು ಮಾಡಿ ಒಂದು ಮಾರ್ಕ್ ಹಾಕಿ, ಇದು ಕೂಡ ಮೂರುವರೆ ಇಂಚಷ್ಟು, ಮೂರು ಇಂಚು ಅಥವಾ ಮೂರುವರೆ ಇಂಚಷ್ಟು ಇರಲಿ. ಇದು ಒಂದು ಇಂಚಷ್ಟು ನಾವು ಹಿಡಿಬೇಕಾಗುತ್ತೆ. ಇಲ್ಲಿ ಒಂದು ಇಂಚು ಮತ್ತು ಒಂದು ಇಂಚ್ಗೆ ಹಿಂಗೆ ತೆಗೆದುಕೊಳ್ಳಿ. ಅಂದರೆ ಈ ಮಾರ್ಕಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಇಲ್ಲಿ ಇಲ್ಲಿ ಒಂದು ಇಂಚಷ್ಟು ಮಾಡ್ಕೊಳ್ಳಿ. ಇವೆರಡರ ಮಧ್ಯೆ ಏನು ಒಂದು ಇಂಚು ಒಂದು ಇಂಚು ಹಾಕೊಂಡಿದ್ದೀವಿ, ಸೆಂಟರ್ಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ ನೀವು. ಹಾಕೊಂಡ್ ಹಾಕೊಂಡ್ಮೇಲೆ ಇಲ್ಲಿ ನಾವು ಡಾಟ್ ಹಿಡಿಯೋದಕ್ಕೆ ಮೂರು ಇಂಚ್ಗೊಂದು ಮಾರ್ಕ್ ಹಾಕೊಂಡಿದ್ದೀವಲ್ಲ, ಮತ್ತೆ ಮೂರು ಇಂಚ್ಗೊಂದು ಮಾರ್ಕ್ ಹಾಕ್ಕೊತಾ ಇದ್ದೀನಿ. ಸೆಂಟ್ರಲ್ಲಿ ಕೂಡ ಒಂದು ಮೂರು ಇಂಚ್ಗೆ ಮೂರು ಇಂಚಿನ ಹೈಟ್, ಮೇಲೆ ಹೈಟ್ ಡಾಟ್ ಹಿಡಿತೀವಲ್ಲ ಅದು ಮೂರು ಇಂಚಿರಲಿ. ಇದು ಮತ್ತೆ ಇಲ್ಲಿ ಏನು ನಾವು ಪಾಯಿಂಟ್ ಹಾಕಿದ್ದೀವಿ ಇದನ್ನ ನೀವು ಇದನ್ನ ಮಾಡ್ಕೊಳ್ಳಿ, ಪಾಯಿಂಟ್ ಮಾಡ್ಕೊಳ್ಳಿ. ಇದು ಮತ್ತೆ ಇದು ಕರೆಕ್ಟಾಗಿ ಒಂದೇ ಲೈನಲ್ಲಿ ಬರ್ಬೇಕು, ಆ ಥರ ನೋಡಿಕೊಂಡು ಇದು ಕೂಡ ಒಂದು ಮೂರುವರೆ ಇಂಚಷ್ಟು ಡೌನಿಂಗ್ ತೆಗೆದುಕೊಳ್ಳಿ. ನೋಡಿ ಮೂರುವರೆ ಇಂಚ್ ಐತೆ ಕರೆಕ್ಟಾಗದು. ಈ ಕಡೆ ಹಾಫ್ ಇಂಚು ಮಾಡ್ಕೊಳ್ಳಿ, ಈ ಕಡೆ ಹಾಫ್ ಇಂಚು ಕ್ಲೀನಾಗೊಂದು ಮಾರ್ಕನ್ನು ಹಾಕ್ಕೊಳ್ಳಿ ನೋಡಿ ಈ ಥರ. ಈಗೇನು ಈ ಕಡೆಯಿಂದ ಹಾಫ್ ಇಂಚು, ಈ ಕಡೆಯಿಂದ ಹಾಫ್ ಇಂಚು, ಎರಡೂ ಸೈಡ್ಗೆ ಹಾಫ್ ಹಾಫ್ ಇಂಚ್ಗೆ ಸ್ಟಿಚ್ ಹಾಕೊಂಡಿದ್ದೀವಿ, ಮಾರ್ಕ್ ಹಾಕೊಂಡಿದ್ದೀವಲ್ಲ. ಈ ಮಾರ್ಕ್ ಏನಿದೆ ಇದನ್ನ ನಾನು ಸ್ಟೂಡೆಂಟ್ಗಳು ಒಬ್ಬರು ಹಾಕಲ್ಲ, ಈ ಪ್ರತಿ ಒಂದ್ಸಲ ತೋರಿಸ್ಕೊಡ್ತೀನಿ, ಆಗ್ತಿಲ್ಲ. ಮತ್ತೆ ಇಲ್ಲಿಂದ ಎಷ್ಟಿದೆಯೋ ಕರೆಕ್ಟಾಗಿ ನೋಡ್ಕೊಳ್ಳಿ. ಇಲ್ಲಿಗೆ ಬಂದು ನಾಲ್ಕು ಇಂಚ್ ಐತೆ ಕರೆಕ್ಟಾಗಿ, ಈ ಲೈನಿಂದ ಇಲ್ಲಿಗೆ ನಾಲ್ಕು ಇಂಚ್ ಐತೆ. ಈ ಇದನ್ ಇದೇನ ಈ ಕಡೆ ಇಟ್ಕೊಬೇಕು ನಾವು, ಅದೇ ನಾಲ್ಕು ಇಂಚ್ ಇಲ್ಲಿ ಬರಬೇಕು, ಆ ಥರ ನೋಡಿಕೊಂಡು ನೋಡಿ ಈ ರೀತಿ. ಇಲ್ಲಿ ಮತ್ತೆ ಹಾಫ್ ಇಂಚ್ಗೆ, ಇಲ್ಲಿ ಹಾಫ್ ಇಂಚು ಡೌನಿಂಗ್ ಇರಬೇಕು, ಇದು ಕಂಪಲ್ಸರಿ. ಎರಡು ಮಾರ್ಕಿಂಗ್ ಇರುತ್ತೆ, ಇದು ಕಂಕ್ಳದು ಎರಡು ಮಾರ್ಕಿಂಗ್ ಇರುತ್ತೆ. ಈಗ ಅಕಸ್ಮಾತ್ ನಿಮಗೆ ಗೊತ್ತಾಗ್ಲಿಲ್ಲ ಕಟ್ ಮಾಡಬೇಕಾದ್ರೆ ಅಂತ ಹಿಂಗೆ ಇಟ್ಕೊಳ್ಳಿ, ಆಮೇಲೆ ಕಟ್ ಮಾಡ್ಕೊಳ್ಳಿ. ಇಷ್ಟೇ ಇರುತ್ತೆ ಫ್ರಂಟ್ ಕಟ್ಟಿಂಗು. ಈಗ ನೀಟಾಗಿ ಕಟ್ ಮಾಡೋಣ. ರಾಧಾ ನಿಂಗೂ ಬಂದಿಲ್ವ ರಾಧಾ ಇದು? ಯಾಕೆ? ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಇದು ಯಾವತ್ತೇ ಆಗಿರ್ಬೋದು, ಮಾರ್ಕಿಂಗ್ ಏನಾಗ್ತೀವಿ ಮಾರ್ಕಿಂದ ಕೆಳಗಡೆ ಕಟ್ ಮಾಡಬಾರ್ದು. ಈ ಬೆಲ್ಪಟ್ಟಿ ಏನು ಮಾರ್ಕಿಂಗ್ ಇದೆ ಅದರ ಮೇಲ್ಗಡೆ ಕಟಿಂಗ್ ಮಾಡ್ಕೊಬೇಕು ನಾವು. ಬೆಲ್ಪಟ್ಟಿ ಮಾರ್ಕಿಂಗ್ ಬೆಲ್ಪಟ್ಟಿಲಿ ಇರಬೇಕು, ಈ body part marking marking body ಪಾರ್ಟಲ್ಲಿ ಇರಬೇಕು. ನೆಕ್ಕನ್ನು ಏನು ಮಾಡ್ತೀವಿ, ನೆಕ್ಕಲ್ಲೂ ಅಷ್ಟೇನೆ ಬಾಡಿ ಪಾರ್ಟಲ್ಲಿ ನೆಕ್ ಮಾರ್ಕಿಂಗ್ ಇರಬೇಕು, ಆ ಥರ ಕಟ್ ಮಾಡ್ಕೊಬೇಕು. ಪ್ರತಿಯೊಂದು ಅಷ್ಟೇನೆ, ಯಾವ ಪಾರ್ಟಲ್ಲಿ ಯಾವ್ದಿರಬೇಕೋ ಅದಿರಬೇಕು. ಈಗ ನೆಕ್ ಮಾರ್ಕಿಂಗ್ ಇದರಲ್ಲೈತೆ, ನಾನು ಒಳಗಡೆ ಕಟ್ ಮಾಡ್ಕೊಂಡೆ. ಈಗ ನೆಕ್ ಮಾರ್ಕಿಂಗ್ ನೆಕ್ಕಲ್ಲೈತೆ ಆ ಥರ. ಈಗ ಇದನ್ನು ಹಿಂಗೆ ಫೋಲ್ಡ್ ಮಾಡಬೇಕು. ಈಗ ಇದನ್ನು ತಗೊಂಬಂದು ಹಿಂಗೆ ಕೂರಿಸಿದಾಗ ಕರೆಕ್ಟಾಗಿತ್ತು ಅಂದರೆ ಕರೆಕ್ಟಾಗೈತೆ ಅಂತ ನೀವು ಇಷ್ಟಕ್ಕೆ ಕೂರಿಸ್ಬೇಕು ನೀವು. ಇವಾಗ ನೋಡ್ತಾ ಇರ್ಬೋದು ಯು ಥರ ಐತೆ. ನಾವು ಮೊದಲೆಲ್ಲ ಏನು ಮಾಡ್ತಿದ್ದೋ, ಒಂದೇ ಶೇಪನ್ನು ತೆಗೆದ್ಬಿಟ್ಟು ಹಿಂಗೆ ಕೂಡಿಸಿದ್ರೆ ಅವಾಗ ಏನು ಬರೋದು ಗೊತ್ತಾ, ಈ ಥರ ಎಲ್ ಶೇಪ್ ಆಗೋದು.
ಈ ಥರ ಕೂಡ್ಸೋದ್ರಿಂದ ಫಿಟ್ಟಿಂಗ್ ಇಲ್ಲಿ ಒಂದು ರಿಂಕಲ್ಸ್ ಬರಲ್ಲ ಅಲ್ವಾ? ಇದ್ರಲ್ಲಿ ಒಂದು ರಿಂಕಲ್ಸ್ ಬರಲ್ಲ, ಫಿಟ್ಟಿಂಗ್ ಕೂಡ ಚೆನ್ನಾಗಿ ಬರ್ತೈತಿ. ಇದೇ ರೂಲ್ಸನ್ನು ಫಾಲೋ ಮಾಡೋದ್ರಿಂದ ಕಂಕ್ಳು ಚೆನ್ನಾಗಿ ಫಿಟ್ಟಿಂಗ್ ಬರುತ್ತೆ ಮತ್ತು ಯಾವುದೇ ರಿಂಕಲ್ಸ್ ಆ ಥರ ಏನು ಬರಲ್ಲ ನಿಮಗೆ. ಈ ಥರ ಮಾಡ್ಕೊಳ್ಳಿ. ಆ, ಈಗ ಇದು ನೆಂಪದ್ದು ಆಯ್ತಲ್ಲ, ಬೆಡ್ ಪಟ್ಟಿ ಎರಡನ್ನ ಇದ್ರಲ್ಲಿ ಕಟ್ ಮಾಡ್ಕೊ. ಮತ್ತು ಇದು ಸಿಂಗಲ್ ಪಟ್ಟಿ, ಡಬಲ್ ಪಟ್ಟಿ ಅಥವಾ ಬ್ಯಾಕಲ್ಲಿ ಏನಾದರೂ ಕೊಡಬೇಕು ಅಂದರೆ ಯೂಸ್ ಮಾಡ್ಕೊ. ಇದು ಬ್ಲೌಸ್ ಪೀಸ್ ಬಂದು ಇದು ಇದನ್ನು ಕಟ್ ಕಟ್ ಮಾಡ್ಕೊಂತೀಯ ಮೇನ್ ಬಟ್ಟೆ?
ನಾನು ಕಟ್.
ಹಾಂ ಸರಿ. ನೋಡಿದ್ರಲ್ವಾ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you friends.